ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಅಳೋ ಗಂಡ್ಸನ್ನ ನಗೋ ಹೆಂಗ್ಸನ್ನ ನಂಬಾರ್ದು ಅಂತಾರೆ. ನಮ್ಮ ಇವತ್ತಿನ ಸ್ಟೋರಿ ಈ ಮಾತಿಗೆ ಬೆಸ್ಟ್ ಎಕ್ಸಾಂಪಲ್ ಅನ್ಸುತ್ತೆ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀವಿ. ಈ ಕಥೆ ಆಧರಿಸಿ ಒಳ್ಳೆ ಸ್ಕ್ರೀನ್ ಪ್ಲೇ ಬರೆದ್ರೆ ಖಂಡಿತ ಒಳ್ಳೆ ಮೂವಿ ಮಾಡಬಹುದು. ನಮ್ಮ Sandalwood crazy star Ravichandran sir ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು ಅಂದಿದ್ರು. ಈ ಹಾಡನ್ನ ನಮ್ಮ ಇವತ್ತಿನ ಸ್ಟೋರಿಯ ಪ್ರೇಮಿಗಳಿಬ್ರು ಸೀರಿಯಸ್ ಆಗಿ ತಗೊಂಡಿದ್ರು ಅನ್ಸುತ್ತೆ. ಕಾಲೇಜಲ್ಲಿರುವಾಗ ಖುಲ್ಲಂ ಖುಲ್ಲಾ ಪ್ರೀತಿ ಮಾಡಿದ್ರು. ಒಬ್ರಿಗೊಬ್ರು ಬಿಟ್ಟಿರಲಾರದಷ್ಟು ಇಷ್ಟಪಡ್ತಿದ್ರು. ಅದೇನೇ ಆದ್ರೂ ಬದುಕಿದ್ರೂ ಒಟ್ಟಿಗೆ, ಸತ್ರೂ ಒಟ್ಟಿಗೆ ಅಂತ ಪ್ರಾಮಿಸ್ ಮಾಡಿದ್ರು. ಇಬ್ಬರದ್ದು 3 ವರ್ಷದ ಡೀಪ್ ಲವ್. ಆದ್ರೆ ಎಲ್ಲಾ ಪ್ರೇಮ್ ಕಹಾನಿ ಥರ ಇಲ್ಲೂ ಪ್ರೀತಿಗೆ ವಿಲನ್ ಆದವರು ಮನೆಯವರೇ. ಹುಡುಗಿ ಮನೆಯವರಿಗೆ ಇವರ ಪ್ರೀತಿ ಪ್ರೇಮದ ಬಗ್ಗೆ ಗೊತ್ತಾಗಿ ಬೇರೆ ಹುಡುಗನ ಜೊತೆ ಫೋರ್ಸ್ಫುಲ್ಲಿ ಮದುವೆ ಮಾಡಿಸ್ಬಿಡ್ತಾರೆ. ಸರಿ, ಇನ್ನೇನ್ ಮಾಡೋಕ್ಕಾಗುತ್ತೆ ಅಂತ ಹುಡುಗಿ ಕೂಡ ಹಳೆ ಲವರ್ನ ನಂಬರ್ ಡಿಲೀಟ್ ಮಾಡಿ ಮೊಬೈಲ್ಗೆ ಹೊಸ ಸಿಮ್ ಕಾರ್ಡ್ ಹಾಕೊಂಡು ತನ್ನ ಗಂಡನ ಜೊತೆ ಹೊಂದ್ಕೊಂಡು ಸಂಸಾರ ಮಾಡ್ತಾ ಇದ್ಲು. ಹೀಗೆ ಒಂದಿನ ಶಾಪಿಂಗ್ಗೆ ಅಂತ ಹೋದಾಗ ಹುಡುಗಿಗೆ ಮಾಜಿ ಲವರ್ ಸಿಗ್ತಾನೆ. ಎಷ್ಟಿದ್ರೂ ಹಳೆ ಲವ್ ಅಲ್ವಾ, ಬೇಡ ಬೇಡ ಅಂದ್ರೂ ತಿರ್ಬೋಕಿ ಹೃದಯ ಸ್ವಲ್ಪ ಜೋರಾಗಿ ಮಿಡಿಯೋಕೆ ಆರಂಭಿಸಿತ್ತು. ಕಂಡ ಕೂಡ್ಲೆ ಇಬ್ಬರ ಹಾರ್ಟ್ ತನ್ನ ಬೀಟ್ ಮಿಸ್ ಮಾಡ್ತಿತ್ತು. ಅದೇ ಫೀಲಿಂಗ್ಸ್ ಅಲ್ಲಿ ಇಬ್ರು ನಂಬರ್ ಎಕ್ಸ್ಚೇಂಜ್ ಮಾಡ್ಕೋತಾರೆ. ಇವರ ಲವ್ನ ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಪ್ರೀತಿ ಫಜೀತಿ ಆರಂಭವಾಗುತ್ತೆ ನೋಡಿ. ಹಳೆ ಲವರ್ ಮತ್ತೆ ಸಿಕ್ಕಿದ್ಲು ಅಂತ ಖುಷಿಯಾಗೋ ಬದಲು ಹುಡುಗ ಈಕೆ ಸಹವಾಸವೇ ಬೇಡ, ಪ್ಲೀಸ್ ಇವಳಿಂದ ನನ್ನನ್ನ ಕಾಪಾಡಿ ಅಂತ ಗೋಗರಿತಾ ಇದ್ದಾನೆ. ಅರೆ ಏನಾಯ್ತು ಇವನ್ಗೆ, ಯಾಕೆ ಹೀಗೆ ಬೊಬ್ಬೆ ಹಾಕ್ತಿದ್ದಾನೆ? ಎಲ್ಲವನ್ನ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಬಿಹಾರ್ನ ಔರಂಗಾಬಾದ್ನಿಂದ. ಅವತ್ತು ಜೂನ್ 18. ಬಿಹಾರ್ನ ಔರಂಗಾಬಾದ್ ಕೋರ್ಟ್ ಕ್ಯಾಂಪಸ್ನಲ್ಲಿ 26 ವರ್ಷದ ಅರುಣ್ ಕುಮಾರ್ ಅನ್ನೋನು ಪ್ಲೀಸ್ ನನಗೆ ಹೆಲ್ಪ್ ಮಾಡಿ, ನನ್ನ ಜೀವ ಉಳಿಸ್ಕೊಡಿ ಅಂತ ಗೋಡೆಗೆ ತಲೆ ತಲೆ ಚಚ್ಕೊಳ್ತಾ ಇದ್ದ. ನಾನು ಸತ್ತೋಗ್ತೀನಿ ಅಂತ ಗೊಳೋ ಅಂತ ಅಳ್ತಾ ಇದ್ದ. ಇವನನ್ನ ನೋಡಿ ಬೇರೆ ಬೇರೆ ಕೇಸ್ಗೆ ಅಂತ ಕೋರ್ಟ್ಗೆ ಬಂದಿದ್ದವರೆಲ್ಲ ಗುಂಪು ಸೇರ್ತಾರೆ. ಏನಾಯ್ತಪ್ಪ ಇವನ್ಗೆ, ಯಾರ್ ನೀನು, ಯಾರ್ ನಿನ್ಗೆ ತೊಂದರೆ ಕೊಡ್ತಿದ್ದಾರೆ ಅಂತ ಕೇಳ್ತಾರೆ. ನಿನ್ಗೇನ್ ತೊಂದರೆ ಇದೆ, ಯಾರಿಂದ ಬಚಾವ್ ಮಾಡಬೇಕು ಅಂತೆಲ್ಲ ಕೇಳ್ತಾರೆ. ಆಗ ಅವನು ಪಕ್ಕದಲ್ಲೇ ಕೂತ್ಕೊಂಡಿದ್ದ ಮಹಿಳೆ ಕಡೆ ಬೆರಳು ಮಾಡಿ ತೋರಿಸ್ತಾನೆ. ಇವಳೇ ನನಗೆ ಪ್ರಾಬ್ಲಮ್ ಮಾಡ್ತಿರೋದು, ದಯವಿಟ್ಟು ಇವಳಿಂದ ಬಚಾವ್ ಮಾಡಿ ಅಂತ ಬೇಡ್ಕೋತಾನೆ. ಅತ್ತು ಅತ್ತು ಕಣ್ಣು ಮೂಗು ಉಚ್ಕೊಂಡು ಮುಖ ಎಲ್ಲ ಫುಲ್ ಕೆಂಪು ಕೆಂಪು ಮಾಡ್ಕೊಂಡಿದ್ದ. ಇವನ ಅವಸ್ಥೆ ನೋಡಿ ಅಲ್ಲಿದ್ದವರೆಲ್ಲ ಮೊದಲಿಗೆ ಗೊಳ್ಳ ಅಂತ ನಕ್ಬಿಡ್ತಾರೆ. ಅದರಲ್ಲಿ ಕೆಲವರು ಮಹಿಳೆಯನ್ನ ವಿಚಾರಿಸ್ತಾರೆ, ಯಾರಮ್ಮ ನೀನು, ಅವನಿಗೆ ಯಾಕೆ ತೊಂದರೆ ಕೊಡ್ತಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಅವಳು ತನ್ನ ಡಿಫ್ರೆಂಟ್ ವರ್ಷನ್ ಹೇಳ್ತಾಳೆ. ನನ್ನ ಹೆಸರು ರಿಯಾ, ನನಗೆ 25 ವರ್ಷ, ನಾನು ಇವನ ಜೊತೆನೇ ಮದುವೆ ಆಗೋದು, ಇವನು ನನ್ನ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಇವನನ್ನ ಜೀವಂತ ಬಿಡಲ್ಲ ಅಂದ್ಬಿಡ್ತಾಳೆ. ಇವಳ ಮಾತು ಕೇಳಿ ಅಲ್ಲಿದ್ದವರಿಗೆ ಕ್ಷಣಕಾಲ ಏನಪ್ಪ ಈ ಲೇಡಿ, ಪ್ರೀತಿಸಿದವರು ಸಿಗದೇ ಇದ್ರೆ ನಾನು ಸಾಯ್ತೀನಿ ಅನ್ನೋರನ್ನ ನೋಡಿದ್ದೀವಿ, ಇವಳೇನು ಅವನನ್ನೇ ಕೊಂದ್ಬಿಡ್ತೀನಿ ಅಂತಿದ್ದಾಳಲ್ಲ ಅಂತ ಆಶ್ಚರ್ಯ ಪಡ್ತಾರೆ. ಅದು ಅಲ್ಲದೆ ನನಗೆ ಆಲ್ರೆಡಿ ಬೇರೊಬ್ಬನ ಜೊತೆ ಮದುವೆ ಆಗಿದೆ, ಒಂದು ಚಿಕ್ಕ ಮಗು ಕೂಡ ಇದೆ ಅಂತಾಳೆ. ಇದನ್ನ ಕೇಳಿದ ಮೇಲಂತೂ ಅಲ್ಲಿದ್ದವರೆಲ್ಲ ಶಾಕ್ ಆಗ್ತಾರೆ. ಸಾಲದಕ್ಕೆ ಇವನಿಂದ ನನ್ ಗಂಡ ನನಗೆ ಬಿಟ್ಬಿಟ್ಟಿದ್ದಾನೆ, ಮಗು ಜೊತೆ ಮನೆಯಿಂದ ಆಚೆ ಹಾಕ್ಬಿಟ್ಟಿದ್ದಾನೆ ಅಂತ ಹೇಳಿ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಅರೇ ಇಸ್ಕಿ, ಇವನ್ ನೋಡಿದ್ರೆ ಇವಳಿಂದ ನನ್ನನ್ನ ಬಚಾವ್ ಮಾಡಿ ಅಂತಿದ್ದಾನೆ, ಇವಳು ಇವನೇ ಬೇಕು ಅಂತಿದ್ದಾಳೆ, ಏನಿವರ ಮ್ಯಾಟರ್ ಅಂತ ಅಲ್ಲಿದ್ದವರು ತಲೆಗೆ ಹುಳ ಬಿಟ್ಕೋತಾರೆ. ಮೊದಲಿಗೆ ಅಳ್ತಿದ್ದ ಅರುಣ್ ಕುಮಾರ್ನನ್ನ ನೋಡಿದವರು ಪಾಪ ಹುಡುಗ ತುಂಬಾ ಅಮಾಯಕ, ಮುಗ್ಧ, ಹೆಂಗೆ ಕಿರ್ಚಾಡ್ಕೊಂಡು ಅಳ್ತಿದ್ದಾನೆ ನೋಡಿ ಅಂತ ಮರುಕಪಟ್ಟಿದ್ರು. ಆದ್ರೆ ಯಾವಾಗ ರಿಯಾ ಫುಲ್ ಡೀಟೇಲ್ ಸ್ಟೋರಿ ಹೇಳಿದ್ಲೋ ಇವನು ಅಮಾಯಕ ಅಲ್ಲ,
ಇವನ್ ಯಾರೋ ದೊಡ್ಡ ಬದ್ಮಾಶ್ ಅನ್ನೋದು ಗೊತ್ತಾಗಿತ್ತು.
ವಿಷಯ ಏನಂದ್ರೆ ಈ ಅರುಣ್ ಕುಮಾರ್ ರಿಯಾಳ ಎಕ್ಸ್ ಬಾಯ್ ಫ್ರೆಂಡ್. ಆರಂಭದಲ್ಲಿ ಹೇಳಿದ್ವಲ್ಲ ಕಾಲೇಜ್ ಲವ್ ಸ್ಟೋರಿ, ಅದು ಇವರದ್ದೇ. ಇಬ್ರು ಪರಸ್ಪರ ತುಂಬಾ ಪ್ರೀತಿಸ್ತಾ ಇದ್ರು. ಆದ್ರೆ ಅಪ್ಪ ಅಮ್ಮ ಹೇಳಿದ್ರು ಅಂತ ರಿಯಾ ಅರುಣ್ನ ಬಿಟ್ಟು ಯಾರೋ ದೊಡ್ಡ ಕುಳನ ಮದುವೆ ಆಗಿದ್ಲು. ಇದರಿಂದ ಬೇಜಾರಾಗಿ ಸ್ವಲ್ಪ ದಿನ ದೇವದಾಸ್ ಥರ ಓಡಾಡ್ಕೊಂಡಿದ್ದ ಅರುಣ್ ಕುಮಾರ್ ದಿನಾ ರಾತ್ರಿ 90 ಹಾಕೊಂಡು ಅತ್ಕೊಂಡು ಇರ್ತಿದ್ದ. ಅವಳ ನೆನಪಲ್ಲಿ ತಾನು ಮದ್ವೆನೂ ಆಗದೆ ಸಿಂಗಲ್ ಆಗಿಯೇ ಇದ್ಬಿಟ್ಟಿದ್ದ. ನಮ್ ಹುಡುಗರ ಹಣೆ ಬರಹನೇ ಇಷ್ಟು ರೀ. ಲವ್ ವರ್ಕೌಟ್ ಆಗ್ಲಿಲ್ಲ ಅಂದ್ರೆ ಹುಡುಗಿರು ಬೇರೊಬ್ಬನ ಕಟ್ಕೊಂಡು ಆರಾಮಾಗಿದ್ಬಿಡ್ತಾರೆ. ಬಟ್ ಈ ಹೈಕ್ಳು ಮಾತ್ರ ಅವಳದೇ ನೆನಪಲ್ಲಿ ದಿನಾ ಎಣ್ಣೆ ಹಾಕೊಂಡು ಲಿವರ್ ಹಾಳು ಮಾಡ್ಕೊಂಡು ಮನೆಯವ್ರಿಗೂ ತೊಂದರೆ ಕೊಟ್ಕೊಂಡಿರ್ತವೆ. ಈ ಅರುಣ್ನದ್ದು ಅದೇ ಕಥೆ. ಹೀಗಿರುವಾಗಲೇ ಒಂದಿನ ನಬಿನಗರ್ನ ಮಹೂಲಿ ರೋಡಲ್ಲಿ ನಡ್ಕೊಂಡು ಹೋಗ್ತಿರುವಾಗ ಅಚಾನಕ್ಕಾಗಿ ರಿಯಾ ಸಿಗ್ತಾಳೆ. ಅವಳನ್ನ ನೋಡಿದ ಕೂಡಲೇ ಅರುಣ್ ಮನ್ಸಲ್ಲಿ ಚಿಟ್ಟೆ ಹಾರಾಟ ಮತ್ತೆ ಆರಂಭಿಸಿತ್ತು. ಹಾಯ್ ಹಲೋ ಅಂತ ಮಾತಾಡಿ ಎಲ್ಲಿದ್ಯಾ, ಗಂಡ ಏನ್ ಮಾಡ್ತಿದ್ದಾನೆ ಅಂತೆಲ್ಲ ವಿಚಾರಿಸಿದ್ದ ಅರುಣ್ ಕುಮಾರ್. ನಾನಂತೂ ಪರವಾಗಿಲ್ಲ, ಒಳ್ಳೆ ಸ್ಥಿತಿಯಲ್ಲಿದ್ದೀನಿ, ಗಂಡ ತುಂಬಾ ಪ್ರೀತಿಸ್ತಾನೆ, ಮಗು ಕೂಡ ಇದೆ ಅಂತ ಹೇಳ್ತಾಳೆ. ಕುಶಲೋಪರಿ ಆದ ಬಳಿಕ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ. ನಂಬರ್ ಸಿಕ್ಕ ಮೇಲೆ ಪಡ್ಡೆ ಹೆಕ್ಳು ಬಿಡ್ತಾವ. ಮೆಸೇಜ್ ಮೆಸೇಜ್ ಸ್ಟಾರ್ಟ್ ಆಯ್ತು. ದಿನ ಒಂದೊಂದೇ ಮೆಸೇಜ್ ಅಂತ ಆರಂಭವಾಗಿ ಗಂಟೆಗಟ್ಟಲೆ ಮಾತಾಡೋ ಹಂತಕ್ಕೆ ಬಂತು. ಅಲ್ಲಿಗೆ ಒನ್ಸ್ ಅಗೇನ್ ಇಬ್ರಲ್ಲೂ ಪ್ರೇಮಾಂಕುರವಾಗಿತ್ತು. ಗಂಡ ಮಗು ಇದ್ರು ರಿಯಾ ಮಾತ್ರ ಅರುಣ್ ಕುಮಾರ್ ಜೊತೆ ಸಂಬಂಧ ಬೆಳೆಸ್ತಾಳೆ. 3 ವರ್ಷ ಇಬ್ರು ರಿಲೇಶನ್ಶಿಪ್ ಮೇಂಟೈನ್ ಮಾಡ್ತಾರೆ. ಇಬ್ರು ಒಂದಷ್ಟು ರಸಮಯ ಕ್ಷಣಗಳನ್ನು ಕಳೀತಾರೆ. ಆದ್ರೆ ಈ ಕಿರಾತಕ ಅರುಣ್ ಎಲ್ಲವನ್ನ ರೆಕಾರ್ಡ್ ಮಾಡ್ಕೊಂಡಿರ್ತಾನೆ. ಅಂದ್ರೆ ಬಹುಶಃ ಇವಳು ನನ್ನ ಲೈಫ್ ಹಾಳು ಮಾಡಿದ್ದಾಳೆ, ಸೊ ಇವಳ ಸಂಸಾರ ಹಾಳು ಮಾಡಬೇಕು ಅಂತ ಅರುಣ್ ಡಿಸೈಡ್ ಮಾಡಿದ್ದ ಅನ್ಸುತ್ತೆ. ಒಂದಿನ ಇಬ್ಬರ ನಡುವೆ ಯಾವುದೋ ವಿಷಯಕ್ಕೆ ಗಲಾಟೆ ಆಗುತ್ತೆ. ಮೊದಲೇ ತನ್ನನ್ನ ಬಿಟ್ಟು ಬೇರೆಯವನ ಜೊತೆ ಮದುವೆ ಆಗಿದ್ದನ್ನ ಸಹಿಸೋಕೆ ಆಗದೆ ಅರುಣ್ ಒಳಗೊಳಗೆ ಕುದೀತಾ ಇದ್ದ ಅನ್ಸುತ್ತೆ. ಅದಕ್ಕೆ ರಿಯಾ ಮತ್ತು ಅವನು ಜೊತೆಯಲ್ಲಿದ್ದ ಕೆಲ ಪ್ರೈವೇಟ್ ಫೋಟೋಸ್ ಮತ್ತು ವಿಡಿಯೋಸ್ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದ. ಸಿಟ್ಟಲ್ಲಿ ಕೆಲವು ಫೋಟೋ ಮತ್ತು ವಿಡಿಯೋಸ್ ರಿಯಾಗೆ ಕಳಿಸ್ತಾನೆ. ಆದ್ರೆ ರಿಯಾ ಮಾತ್ರ ಏನೂ ರಿಪ್ಲೈ ಮಾಡದೆ ಸುಮ್ಮನಾಗ್ಬಿಡ್ತಾಳೆ. ಆದ್ರೆ ಇವರ ದುರಾದೃಷ್ಟಕ್ಕೆ ಅದೇ ಟೈಮಲ್ಲಿ ರಿಯಾ ಗಂಡ ಏನೋ ಕೆಲ್ಸಕ್ಕೆ ಅಂತ ಹೆಂಡತಿಯ ಫೋನ್ ಎತ್ಕೋತಾನೆ. ಅದೇ ಟೈಮ್ಗೆ ಅರುಣ್ನ ವಿಡಿಯೋ ಬಂದಿತ್ತು. ಅದನ್ನ ಓಪನ್ ಮಾಡಿ ನೋಡ್ತಾನೆ. ಅರುಣ್ ಪ್ರೈವೇಟ್ ವಿಡಿಯೋಸ್ ಫೋಟೋಸ್ ಕಳಿಸಿದ್ದ. ಅದನ್ನ ನೋಡಿ ಹೆಂಡತಿಗೆ ಗದರಿ ಕೇಳ್ತಾನೆ, ಯಾರಿದು, ನಿನ್ಗ್ಯಾಕಿದೆಲ್ಲ ಫೋಟೋಸ್ ವಿಡಿಯೋಸ್ ಕಳಿಸಿದ್ದಾನೆ ಅಂತ ದಬಾಯಿಸಿ ಕೇಳ್ತಾನೆ. ಭಯ ಪಟ್ಕೊಂಡ ರಿಯಾ ಎಲ್ಲಾ ಸತ್ಯ ಹೇಳ್ಬಿಡ್ತಾಳೆ.
ಈ ಅರುಣ್ ಎಷ್ಟು ಕಿರಾತಕ ಅಂದ್ರೆ.
ರಿಯಾ ಗಂಡನಿಗೂ ಪ್ರೈವೇಟ್ ಫೋಟೋಸ್ ಮತ್ತು ವಿಡಿಯೋಸ್ ಫಾರ್ವರ್ಡ್ ಮಾಡ್ತಾನೆ. ರಿಯಾ ಎಲ್ಲ ಸ್ಟೋರಿ ಹೇಳ್ತಾಳೆ. ಅರುಣ್ ಕುಮಾರ್ ಮತ್ತು ತನ್ನ ಲವ್ ಸ್ಟೋರಿ ಮತ್ತು ಅವನ ಜೊತೆಗಿನ ಸೆಕೆಂಡ್ ಇನ್ನಿಂಗ್ಸ್ ಬಗ್ಗೆಯೂ ಹೇಳ್ತಾಳೆ. ಬಟ್ ಈಗೆಲ್ಲ ಹಾಗಿಲ್ಲ, ಕ್ಷಮಿಸಿ ಅಂತ ಅಂಗಲಾಚ್ತಾಳೆ. ಬಟ್ ಈಕೆಯ ಗಂಡ ಎಂಥ ಅಮಾಯಕ ಮತ್ತು ಒಳ್ಳೆಯವನು ಅಂದರೆ, ಸರಿ ಏನೋ ಆಗಿದ್ದಾಗೋಯ್ತು, ಇನ್ಮುಂದೆ ಹಿಂಗೆಲ್ಲ ಮಾಡಬೇಡ ಅಂತ ವಾರ್ನ್ ಮಾಡಿ ಆಫೀಸ್ಗೆ ಹೋಗ್ತಾನೆ. ರಿಯಾ ಕೂಡ ಇನ್ಮುಂದೆ ನನಗೆ ಮೆಸೇಜಸ್ ಮಾಡಬೇಡ, ಹಿಂಗೆಲ್ಲ ವಿಡಿಯೋಸ್ ಕಳಿಸ್ಬೇಡ ಅಂತ ಅರುಣ್ಗೆ ತಾಕೀತು ಮಾಡ್ತಾಳೆ. ದಯವಿಟ್ಟು ಎಲ್ಲ ಫೋಟೋಸ್ ಆ್ಯಂಡ್ ವಿಡಿಯೋಸ್ ಡಿಲೀಟ್ ಮಾಡು ಅಂತಾನೂ ರಿಕ್ವೆಸ್ಟ್ ಮಾಡ್ಕೋತಾಳೆ. ಬಟ್ ಈ ಅರುಣ್ ಕ್ರಿಮಿನಲ್ ಮೈಂಡೆಡ್ ಆಗಿದ್ದ. ಎಲ್ಲಿ ಮತ್ತೆ ರಿಯಾ ಕೈತಪ್ಪಿ ಹೋಗ್ತಾಳೋ, ಇವಳನ್ನ ಸುಮ್ಮನೆ ಬಿಡಬಾರ್ದು ಅಂತ ಯೋಚಿಸ್ತಾನೆ. ತಡಿ ನಿನಗೆ ಮಾಡ್ತೀನಿ ಅಂತ ಹೇಳಿ ತನ್ನ ಮೊಬೈಲ್ನಲ್ಲಿದ್ದ ಎಲ್ಲ ಫೋಟೋಸ್ ಮತ್ತು ವಿಡಿಯೋಗಳನ್ನ ರಿಯಾಳ ಮೈದುನ, ಅಕ್ಕ, ತಂಗಿ ಹೀಗೆ ಯಾರ್ಯಾರ ನಂಬರ್ ತನ್ನ ಹತ್ರ ಇತ್ತೋ ಅವ್ರಿಗೆಲ್ಲ ಫಾರ್ವರ್ಡ್ ಮಾಡಿಬಿಡ್ತಾನೆ. ಅಷ್ಟೇ ಅಲ್ಲ, ವಿಡಿಯೋಸ್ ಮತ್ತು ಫೋಟೋಸ್ನ ಸೋಷಿಯಲ್ ಮೀಡಿಯಾದಲ್ಲೂ ವೈರಲ್ ಮಾಡಿಬಿಡ್ತಾನೆ. ಇದನ್ನ ನೋಡಿದ ಗಂಡ ನನ್ನ ಮಾನ ಮರ್ಯಾದೆ ಹೋಯ್ತಲ್ಲ ಅಂತ ಹೆಂಡತಿ ಮನೆಯವರನ್ನ ಕರೆದು, ನಿಮ್ಮ ಮಗಳು ಹೀಗೆ ಮಾಡಿದ್ದಾಳೆ ನೋಡಿ, ಇವಳ ಜೊತೆ ನನಗೆ ಬಾಳೋಕೆ ಇಷ್ಟ ಇಲ್ಲ ಅಂತ ಹೇಳಿ ರಿಯಾಳನ್ನ ಮನೆಯಿಂದ ಆಚೆ ಹಾಕ್ಬಿಡ್ತಾನೆ. ಇದಾದ್ಮೇಲೆ ರಿಯಾಗೆ ಎಲ್ಲಿಗೆ ಹೋಗ್ಬೇಕು ಗೊತ್ತಾಗಲ್ಲ. ಚಿಕ್ಕ ಮಗು ಬೇರೆ ಇದ್ದುದ್ರಿಂದ ಅದನ್ನ ಎತ್ಕೊಂಡು ಅರುಣ್ ಕುಮಾರ್ಗೆ ಫೋನ್ ಮಾಡ್ತಾಳೆ. ಎಲ್ಲಿದ್ಯಾ ಬಾ, ಸ್ವಲ್ಪ ಮಾತಾಡಬೇಕು ಅಂತ ಪುಸಲಾಯಿಸಿ ಕರೀತಾಳೆ. ಅವನು ಬಂದ ತಕ್ಷಣ ಆಗಿದ್ದೆಲ್ಲ ಹೇಳ್ತಾಳೆ. ಅವನು ಸಾವರಿಸ್ಕೊಳ್ಳೋಕು ಬಿಡದೆ ಅವನ ಶರ್ಟ್ ಕಾಲರ್ ಹಿಡ್ಕೊಂಡು ಸೀದಾ ಔರಂಗಾಬಾದ್ ಕೋರ್ಟ್ ಕ್ಯಾಂಪಸ್ಗೆ ಎಳ್ಕೊಂಡು ಬರ್ತಾಳೆ. ಆಗ ಅರುಣ್ ಕುಮಾರ್ಗೆ ತಾನು ಲಾಕ್ ಆಗೋಗಿದ್ದೀನಿ ಅನ್ನೋದು ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಹೀಗೆ ಗೋಡೆಗೆ ತಲೆ ಚಚ್ಕೊಂಡು ಬಿಕ್ಕಿ ಬಿಕ್ಕಿ ಅಳೋಕೆ ಸ್ಟಾರ್ಟ್ ಮಾಡ್ತಾನೆ. ನನ್ನನ್ನು ಕ್ಷಮಿಸ್ಬಿಡು ಮಾರಾಯ್ತಿ, ನಿನ್ನ ಕಾಲಿಗೆ ಬೀಳ್ತೀನಿ, ನನ್ನನ್ನು ಬಿಟ್ಬಿಡು ಅಂತ ಗೋಗರಿತಾನೆ. ಆದರೆ ರಿಯಾ ಮಾತ್ರ ನಿನ್ನಿಂದ ನನ್ನ ಸಂಸಾರ ಹಾಳಾಗಿದೆ, ನನ್ನ ಗಂಡ ನನ್ನ ಬಿಟ್ಬಿಟ್ಟಿದ್ದಾನೆ, ನಾನೀಗ ನಿನ್ನನ್ನು ಹೆಂಗ್ ಬಿಟ್ಬಿಡ್ಲಿ ಅಂತಾಳೆ. ಹೀಗೆ ಕೋರ್ಟ್ ಕ್ಯಾಂಪಸ್ನಲ್ಲಿ ಇಬ್ಬರ ಮಧ್ಯೆ ಹೈ ವೋಲ್ಟೇಜ್ ಡ್ರಾಮಾ ನಡೆಯುತ್ತೆ. ಇವರ ಮಾತು ಕೇಳಿದ ಜನ ಅರುಣ್ ಕುಮಾರ್ಗೆ ಯಾಕೆ ಹೀಗೆ ಮಾಡಿದೆ, ನೀನು ತಪ್ಪು ಮಾಡಿದ್ಯಾ, ನಿನ್ನಿಂದಾಗಿ ಅವಳ ಗಂಡ ಅವಳನ್ನ ಬಿಟ್ಬಿಟ್ಟಿದ್ದಾನೆ, ಈಗ ನೀನೇ ಅವಳನ್ನ ಮದುವೆ ಆಗು ಅಂತಾರೆ. ಆದರೆ ಈ ಕಿಲಾಡಿ ಅರುಣ್, ನನಗೆ ಅದೆಲ್ಲ ಗೊತ್ತಿಲ್ಲ, ಅವಳು ಏನಕ್ಕೆ ನನ್ನ ಹತ್ರ ಬಂದಿದ್ದಾಳೆ ಅನ್ನೋದು ನನಗೆ ಗೊತ್ತಿಲ್ಲ, ಗಂಡನ ಜೊತೆ ಜಗಳ ಮಾಡಿಕೊಂಡು ಬಂದಿರ್ಬೋದು, ಯಾರಾದರೂ ಸಣ್ಣ ವಿಷಯಕ್ಕೆ ಹಿಂಗೆ ಜಗಳ ಮಾಡಿಕೊಂಡು ಗಂಡನ ಬಿಟ್ಟು ಮನೆ ಬಿಟ್ಟು ಬರ್ತಾರಾ ಅಂತ ಹೇಳಿ ಮತ್ತೆ ಅಳೋಕೆ ಸ್ಟಾರ್ಟ್ ಮಾಡ್ತಾನೆ. ಆದರೆ ಈ ಬಗ್ಗೆ ರಿಯಾ ಕೂಡ ಮಾತಾಡಿದ್ದಾಳೆ. ನಾನು ಇವನು ಕಳೆದ 3 ವರ್ಷಗಳಿಂದ ಪ್ರೀತಿಸ್ತಾ ಇದ್ದೀವಿ, ನನ್ನ ಮದುವೆ ಆದಮೇಲೂ ಇವನು ನನ್ನನ್ನು ಪ್ರೀತಿಸ್ತಾ ಇದ್ದ. ಆದರೆ ಇವನು ನನ್ನ ಪ್ರೈವೇಟ್ ವಿಡಿಯೋ ನನ್ನ ಮೊಬೈಲ್ ಮಾತ್ರವಲ್ಲ, ನನ್ನ ಗಂಡ, ಮೈದುನ ಹಾಗೂ ಮನೆಯವರಿಗೆಲ್ಲ ಕಳಿಸಿ ಸೋಷಿಯಲ್ ಮೀಡಿಯಾದಲ್ಲೂ ವೈರಲ್ ಮಾಡಿಬಿಟ್ಟಿದ್ದಾನೆ. ಆ ಫೋಟೋಸ್ ನೋಡಿ ಯಾರಾದರೂ ಮನೆಯಲ್ಲಿ ಇಟ್ಕೊಳ್ತಾರಾ? ನನ್ನ ಗಂಡನ ಮನೆಯವರು ನನ್ನ ಮನೆಯಿಂದ ಆಚೆ ಹಾಕ್ಬಿಟ್ಟಿದ್ದಾರೆ. ಈ ಹಿಂದೆ ಇವನು ನನಗೆ ಧಮಕಿ ಕೂಡ ಹಾಕಿದ್ದ, ನಿನ್ನ ನಾನು ಆರಾಮಾಗಿ ಇರೋಕ್ ಬಿಡಲ್ಲ, ಅದು ಹೆಂಗೆ ನೀನು ಮಜವಾಗಿ ಇರ್ತೀಯ ನಾನು ನೋಡ್ಕೋತೀನಿ ಅಂತಿದ್ದ.
ಇವನು ಪ್ಲಾನ್ ಮಾಡಿಯೇ ಇದೆಲ್ಲ ಮಾಡಿದ್ದಾನೆ ಅಂತ ರಿಯಾ ಆರೋಪಿಸಿದ್ದಾಳೆ. ಹಾಗೆ ಇವನು ನನಗೆ ಬೇರೆ ಬೇರೆ ನಂಬರ್ನಿಂದ ಕಾಲ್ ಮಾಡ್ತಿದ್ದ. ಒಂದ್ಸಲ ಅಕ್ಕನ ಫೋನ್ನಿಂದ ಫೋನ್ ಮಾಡಿದ್ರೆ ಮತ್ತೊಂದ್ಸಲ ತಂಗಿ ಫೋನ್ ತಗೊಂಡು ಮಾತಾಡ್ತಾ ಇದ್ದ. ಹಾಗೆ ಭಾವನ ಮೊಬೈಲ್ ಕೂಡ ಬಿಟ್ಟಿಲ್ಲ ಇವನು, ಅವ್ರ ಫೋನಿಂದಾನು ನನ್ನ ಜೊತೆ ಮಾತಾಡ್ತಿದ್ದ ಅಂತ ರಿಯಾ ಹೇಳಿದ್ದಾಳೆ. ನಾನೀಗ ಎಲ್ಲಿ ಹೋಗ್ಲಿ, ಇವನ್ ಜೊತೆನೇ ಇರ್ತೀನಿ, ಇವನಿಂದ ನನ್ನ ಲೈಫ್ ಹಾಳಾಯ್ತು, ಬದುಕಿದ್ರೆ ಇವನ್ ಜೊತೆನೇ ಬದುಕ್ತೀನಿ ಅಂತಿದ್ದಾಳೆ. ನೀನ್ ಎಷ್ಟು ಬೇಕಾದ್ರೂ ಅತ್ಕೋ, ಏನಾದ್ರೂ ಮಾಡ್ಕೋ, I don't care, ನೀನು ನನ್ನ ಜೊತೆ ಮದುವೆ ಆಗ್ಬೇಕು ಅಂತ ಹಠ ಹಿಡಿದು ಕೂತಿದ್ದಾಳೆ. ಔರಂಗಾಬಾದ್ ಕೋರ್ಟ್ ಕ್ಯಾಂಪಸ್ನಲ್ಲಿ ಇಂಥದ್ದೊಂದು ಹೈಡ್ರಾಮಾ ನಡೀತಿರೋ ವಿಷಯ ಕೇಳಿ ಮಹಿಳಾ ಠಾಣೆ ಪೊಲೀಸರು ಸ್ಥಳಕ್ಕೆ ಬಂದರು. ಇಬ್ಬರನ್ನ ಕರ್ಕೊಂಡು ಬಂದು ಠಾಣೆಯಲ್ಲಿ ಕೂರಿಸ್ಕೊಂಡ್ರು. ನಂತರ ಮಹಿಳಾ ಠಾಣೆ ಪ್ರಭಾರಿ ಕುಂಕುಮ್ ಕುಮಾರಿ ಅವರು ಇಬ್ಬರಿಗೂ ಕೌನ್ಸಿಲಿಂಗ್ ಮಾಡಿದ್ದಾರೆ. ಒಟ್ನಲ್ಲಿ ಮ್ಯಾರಿಡ್ ಗರ್ಲ್ ಫ್ರೆಂಡ್ನ ಮನೆ ಹಾಳು ಮಾಡಿದ ಅರುಣ್ ಕುಮಾರ್ಗೆ ಇದೀಗ ಸಂಕಷ್ಟ ಎದುರಾಗಿದೆ. ಅರುಣ್ ಕುಮಾರ್ ನಾನು ರಿಯಾ ಜೊತೆ ಮದುವೆ ಆಗಲ್ಲ, ಅವಳು ನನಗೆ ಬೇಡವೇ ಬೇಡ ಅಂತ ನಿರಾಕರಿಸ್ತಾ ಇದ್ದಾನೆ. ನನಗೆ ಯಾವುದೇ ರೆಸ್ಪಾನ್ಸಿಬಿಲಿಟಿ ಬೇಡ ಅಂತಿದ್ದಾನೆ. ಆದರೆ ರಿಯಾ ಮಾತ್ರ ನೀನು ನನ್ನ ಜೊತೆನೇ ಮದುವೆ ಆಗಬೇಕು ಅಂತ ಹಠ ಮಾಡಿ ಕೂತಿದ್ದಾಳೆ. ನನ್ನ ಚಿಕ್ಕ ಮಗು ಎತ್ಕೊಂಡು ನಾನು ಎಲ್ಲಿಗೆ ಹೋಗ್ಲಿ, ನನಗೆ ನ್ಯಾಯ ಬೇಕು ಅಂತಿದ್ದಾಳೆ. ಬಟ್ ಇಲ್ಲಿ ಕಾಡೋ ಪ್ರಶ್ನೆ ಅಂದ್ರೆ, ಇವನಿಗೆ ತನ್ನ ಹಳೆ ಗರ್ಲ್ ಫ್ರೆಂಡ್ ಬೇಡವಾಗಿತ್ತು ಅಂದಮೇಲೆ ಸುಮ್ಮನಿರೋದ್ ಬಿಟ್ಟು ಯಾಕೆ ಇವಳ ಮನೆ ಹಾಳು ಮಾಡಿದ? ರಿವೆಂಜ್ ತೀರಿಸಿಕೊಳ್ಳೋಕೆ ಹೀಗೆ ಮಾಡಿದ್ನಾ? ಎನಿವೆ, ಬೇಕಿತ್ತ ಇವರಿಗೆ ಇದೆಲ್ಲ? ಲವ್ ಮಾಡಿದ್ದು ತಪ್ಪಲ್ಲ, ಲವ್ ಮಾಡಿದ್ಮೇಲೆ ಮದುವೆ ಆಗಬೇಕು. ಬಟ್ ಕಾರಣಾಂತರಗಳಿಂದ ಮದುವೆಯಾಗೋಕೆ ಆಗಲಿಲ್ಲ ಅಂದರೆ ನಾವು ಪ್ರೀತಿಸಿದವರು ಎಲ್ಲೋ ಆರಾಮಾಗಿ ಇರಲಿ ಅಂತ ಸುಮ್ಮನಿರಬೇಕು. ಪ್ರೀತಿ ಅಂದರೆ ಕಿತ್ಕೊಳ್ಳೋದಲ್ಲ, ಕೊಟ್ಟು ಕಳಿಸೋದು. ಇದನ್ನು ಮೊದಲು ಅರ್ಥ ಮಾಡ್ಕೋಬೇಕು. ನಿಮಗೆ ಈ ಸ್ಟೋರಿ ಬಗ್ಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ.